Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಎರಡು ವಾಚನಗಳಲ್ಲಿ ದೇವರಲ್ಲಿ ಅಪನಂಬಿಕೆ ಪಡೋದನ್ನು ನಾವು ಕಾಣ್ತೇವೆ. ಇಂದಿನ ಮೊದಲ ವಾಚನದಲ್ಲಿ ದಾವೀದನು ದೇವರ ಮೇಲೆ ಅಪನಂಬಿಕೆ ಪಟ್ಟನು. ಆತ ತನ್ನ ಆಳ್ವಿಕೆಯಲ್ಲಿರುವ ಪ್ರಾಂತ್ಯಗಳ ಜನಗಣತಿ ಮಾಡಿಸುತ್ತಾನೆ. ತನ್ನ ಮನುಷ್ಯ ಜ್ಞಾನದಲ್ಲಿ ಆತ ಸೈನಿಕ ಶಕ್ತಿಯ ಮೇಲೆ ಆತ ಭರವಸೆ ಇಡುತ್ತಾನೆ. ಹೀಗೆ ದೇವರ ರಕ್ಷಣೆ ಮತ್ತು ಪಾಲನೆ ಪೋಷಣೆಯ ಕುರಿತಾಗಿ ಆತ ಅವಿಶ್ವಾಸ, ಅಪನಂಬಿಕೆ ಪಡುತ್ತಾನೆ. ಆತ ಮರೆತಿರುತ್ತಾನೆ, ಸೈನ್ಯ ಬಲ ಇಲ್ಲದೆ ಇದ್ದಾಗಲೂ, ಕಡಿಮೆ ಇರಲು ಹೆಚ್ಚಿರಲು ಆತನಿಗೆ ಎಲ್ಲ ಯುದ್ಧಗಳಲ್ಲಿ ದೇವರು ಜಯ ಕೊಟ್ಟಿದ್ದರು. ನಂತರ ಆತ ಕ್ಷಮೆ ಯಾಚಿಸುತ್ತಾನೆ. ಆದರೆ ತನ್ನ ಜನತೆ ಇಸ್ರಾಯೇಲರಲ್ಲಿ ಎಪ್ಪತ್ತು ಸಾವಿರ ಜನರು ಆತನ ಅಪನಂಬಿಕೆಯ ಕಾರಣ ಸಾಯ್ತಾರೆ. ಆತನ ಆತನು ನಂತರ ಪಶ್ಚಾತ್ತಾಪ ಪಶ್ ಪಟ್ಟು ಮತ್ತಷ್ಟು ದಂಡನೆ ಬಾರದಂತೆ ದೇವರ ಕ್ಷಮೆ ಬೇಡಿಕೊಳ್ಳುತ್ತಾನೆ. ಇಂದಿನ ಶುಭ ಸಂದೇಶದಲ್ಲಿ ಯೇಸುವಿನ ಸ್ವಂತ ಊರಿನವರು, ತವರೂರಿನ ಜನ ಸಬ್ಬತ್ ದಿನ ಯೇಸುವಿನ ಬೋಧನೆ ಆಲಿಸುತ್ತಾರೆ. ಯೇಸು ಮಾಡುವ ಅದ್ಭುತ ಕಾರ್ಯಗಳ ಕುರಿತು ಅವರು ಕೇಳಿದ್ದರು ಮತ್ತು ನೋಡಿದ್ದರು. ಆದರೂ ಸಹ ಅವರು, ಇದೆಲ್ಲ ಇವನಿಗೆ ಎಲ್ಲಿಂದ ಬಂತು? ಇವನು ಪಡೆದಿರುವ ಜ್ಞಾನವಾದರೂ ಎಂಥದ್ದು? ಇವನಿಗೆ ಮಹತ್ಕಾರ್ಯಗಳು ಆಗುವುದಾದರೂ ಹೇಗೆ? ಇವನು ಬಡಗಿಯಲ್ಲವೇ? ಮರಿಯಳ ಮಗನಲ್ಲವೇ? ಈತನ ಸಹೋದರ ಸಹೋದರಿಯರು ಇಲ್ಲೇ ವಾಸ ಮಾಡುತ್ತಿಲ್ಲವೇ ಎಂದು ಮನುಷ್ಯ ಜ್ಞಾನದಲ್ಲಿ ಯೇಸುವನ್ನು ನೋಡ್ತಾರೆ ಮತ್ತು ಅಪನಂಬಿಕೆ ಪಟ್ಟು ತಾತ್ಸಾರ ಮಾಡ್ತಾರೆ. ಆ ಊರಲ್ಲಿ ಯೇಸು ಕೆಲವರನ್ನು ಮಾತ್ರ ಮುಟ್ಟಿ ಗುಣಪಡಿಸುತ್ತಾರೆ ಮತ್ತು ಯಾವುದು ಮಹತ್ಕಾರ್ಯಗಳನ್ನು ಅಲ್ಲಿ ಮಾಡಲಿಲ್ಲ. ಕಾರಣ ಜನರ ಅಪನಂಬಿಕೆಯಾಗಿದೆ. ಪ್ರಿಯರೇ, ಅಪನಂಬಿಕೆ ಮತ್ತು ಅವಿಶ್ವಾಸದ ಪರಿಣಾಮ ಎಷ್ಟು ಘೋರವಾಗಿದೆ ಎಂದು ಈ ವಾಚನಗಳಲ್ಲಿ ನಾವು ಧ್ಯಾನಿಸ್ತೇವೆ. ಯೋಹಾನನ ಮೂರನೇ ಅಧ್ಯಾಯ ಹದಿನೆಂಟರಲ್ಲಿ ಹೇಳುತ್ತೆ, ಪುತ್ರನಲ್ಲಿ ವಿಶ್ವಾಸ ಇಡದವನು ತೀರ್ಪಿಗೆ ಗುರಿಯಾಗುತ್ತಾನೆ, ದೇವರಿಂದ ಅವನು ನಿತ್ಯಕ್ಕೂ ದೂರವಾಗಿರುತ್ತಾನೆ. ಹೌದು ಪ್ರಿಯರೇ, ಯೇಸುವಿನಲ್ಲಿ ಮಾತ್ರ ನಮಗೆ ಪಾಪ ಕ್ಷಮೆ ಇದೆ. ಯೇಸುವೇ ಇಲ್ಲದೆ ಇರಲು ಪಾಪ ಎಲ್ಲಿ ಹೋಗುತ್ತೆ? ಪಾಪ ನಮ್ಮಲ್ಲೇ ಉಳಿಯುತ್ತೆ. ನಮಗೆ ಕ್ಷಮೆ ಇಲ್ಲ, ನಾವು ಪಾಪದಲ್ಲೇ ಸಾಯುತ್ತೇವೆ ಅಂತ ವಾಕ್ಯ ಹೇಳುತ್ತೆ. ಆದ್ದರಿಂದ ನಾವು ನಮ್ಮನ್ನೇ ಪರಿಶೀಲಿಸಬೇಕು. ನನ್ನಲ್ಲಿ ಯೇಸುವಿನ ಕುರಿತಾಗಿ ಅಪನಂಬಿಕೆ ಇದೆಯಾ? ಅವಿಶ್ವಾಸದ ಹೃದಯ ನಮ್ಮನ್ನು ಕಠಿಣವನ್ನ ಕಠಿಣ ಜನರನ್ನಾಗಿ ಮಾಡುತ್ತೆ. ಸತ್ಯವನ್ನು, ದೇವರ ಸ್ವರವನ್ನು ಆಲಿಸದಂತೆ ನಮ್ಮನ್ನು ಕಠಿಣಪಡಿಸುತ್ತೆ. ನಾವು ಹಳೆಯ ಒಡಂಬಡಿಕೆಯಲ್ಲಿ ನೋಡ್ತೇವೆ, ಇಸ್ರಾಯೇಲ್ ಜನರು ದೇವರ ವಿಶ್ರಾಂತಿ ನೆಲೆಯನ್ನು, ವಾಗ್ದಾನವನ್ನು ಅವರು ಅನುಭವಿಸದೇ ಇರಲು ಕಾರಣ ಅವರಲ್ಲಿರುವ ಅಪನಂಬಿಕೆಯಾಗಿದೆ. ಇಂದು ಕ್ರಿಸ್ತರಲ್ಲಿ, ದೇವರಲ್ಲಿ ನಮ್ಮ ಶಾಂತಿ, ಆನಂದ, ನೈಜವಾದ ಜೀವನವಿದೆ ಎಂದು ನಾವು ತಿಳಿಬೇಕು. ಆದ್ದರಿಂದ ನಾವು ಶುಭ ಸಂದೇಶ ಆಲಿಸಿ ದಿನನಿತ್ಯಲೂ ಆಲಿಸಬೇಕು ಮತ್ತು ನಮ್ಮ ಹೃದಯವನ್ನು ಹದ ಮಾಡಲು ದೇವರಿಗೆ ನಮ್ಮನ್ನೇ ಸಮರ್ಪಿಸಿಕೊಡಬೇಕು. ದೇವರ ವಾಕ್ಯ ಜೀವಂತವಾದುದು, ಕ್ರಿಯಾತ್ಮಕವಾದುದು, ಇಬ್ಬಾಯಿ ಕತ್ತಿಗಿಂತಲೂ ಹರಿತವಾದುದು. ದೇವರ ವಾಕ್ಯ ಸುತ್ತಿಗೆಗೆ ಸಮಾನ. ಇಂದು ನಮ್ಮಲ್ಲಿರುವ ಸ್ವಾರ್ಥ, ಅವಿಶ್ವಾಸ ದೂರ ಮಾಡಲು ದೇವರ ವಾಕ್ಯಕ್ಕೆ ಸಾಧ್ಯವಿದೆ. ಆದ್ದರಿಂದ ಪ್ರಿಯರೇ, ನಮ್ಮನ್ನೇ ನಾವು ದೇವರ ವಾಕ್ಯಕ್ಕೆ ಬಿಟ್ಟುಕೊಡೋಣ, ಯೇಸು ಕ್ರಿಸ್ತರಿಗೆ ಬಿಟ್ಟುಕೊಡೋಣ, ನಮ್ಮ ವಿಶ್ವಾಸ ಅವರಲ್ಲಿಡೋಣ, ಅವರನ್ನೇ ಧ್ಯಾನಿಸೋಣ. ಖಂಡಿತ ಆಗ ನಾವು ಈ ಲೋಕಕ್ಕೆ ಆಶೀರ್ವಾದದ ಮಕ್ಕಳಾಗುತ್ತೇವೆ. ಆಮೇನ್. Praise the Lord.